ಅಧ್ಯಯನ ಅಭ್ಯಂಜನ ನೆನಪಿದೆಯಾ ನಿಮಗೆ? ಅದ್ರದ್ದು ಲೊಕೇಶನ್ ನೋಡ್ತೀರಾ? ನೋಡಿ. ನಮಸ್ಕಾರ ಗುರುಗಳೇ, ನನ್ನ ಈ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಇವತ್ತು ಬಂದಿದ್ದೀನಿ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಮನೆ. ಇದು ನಿಜವಾಗ್ಲೂ ಕುವೆಂಪುರವ್ರ ಮನೆ ಅಲ್ಲ, ಅದರ ತದ್ರೂಪ. ಗೌರ್ಮೆಂಟ್ ಅವರು ಅವ್ರ ಮನೆನ ಕೆಡವಿ ಮತ್ತೆ ಅವ್ರ ಮನೆ ರಿನೋವೇಟ್ ಮಾಡಿದ್ದಾರೆ. ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಹೇಗೆ ಬರಬೇಕು, ಎಲ್ಲಿಂದ ಬರಬೇಕು, ಎಲ್ಲವೂ ಸಹ, ಜರ್ನಿ ಎಷ್ಟಾಗುತ್ತೆ ಎಲ್ಲವೂ ಸಹ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರಿಂದ ಶಿವಮೊಗ್ಗ, ತೀರ್ಥಹಳ್ಳಿ ಮತ್ತು ಕುಪ್ಪಳ್ಳಿ ಮೂರೂ ಸ್ಥಳಗಳಿಗೂ ಸಹ ಬಸ್ ಫೆಸಿಲಿಟಿ ಇದೆ. ಸ್ಲೀಪರಲ್ಲಿ ಏಯ್ಟ್ ಹಂಡ್ರೆಡ್ ಪ್ಲಸ್ ಆಗುತ್ತೆ, ಅಥವಾ ನಾರ್ಮಲ್ ಸೀಟಲ್ಲಿ ಹೋದರೆ ನಿಮಗೆ ಫೋರ್ ಹಂಡ್ರೆಡ್ ಆಗುತ್ತೆ. ಟೋಟಲ್ ಏಯ್ಟ್ ಅವರ್ ಜರ್ನಿ ಆಗಿರುತ್ತೆ. ನಾನು ತೀರ್ಥಹಳ್ಳಿಗೆ ಬಸ್ನ ಟಿಕೆಟ್ ಬುಕ್ ಮಾಡಿಕೊಂಡಿದ್ದೆ. ಆರು ಗಂಟೆಯಲ್ಲಿ ತೀರ್ಥಹಳ್ಳಿ ಈ ಥರ ಇತ್ತು. ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿಗೆ ಇಲ್ಲಿ ಟೈಮಿಂಗ್ಸಲ್ಲಿ ಬಸ್ಸಸ್ ಇರುತ್ತೆ. ಬೆಳಿಗ್ಗೆ ಆರು ಗಂಟೆಗೆ ಫಸ್ಟ್ ಬಸ್ ಹೊರಡಿದ್ರೆ ಸೆಕೆಂಡ್ ಬಸ್ ಏಳುವರೆಗೆ ಹೊರಡುತ್ತೆ. ನಾವು ಫೈನಲಿ ರೀಚ್ ಆದ್ರಿ. ಈ ಕಡೆ ತೀರ್ಥಹಳ್ಳಿ ಸಿಗುತ್ತೆ ಮತ್ತು ಈ ಕಡೆ ಹೋದರೆ ಶೃಂಗೇರಿ ಸಿಗುತ್ತೆ. ಮಧ್ಯದಲ್ಲಿ ಕವಿಶೈಲ ಇದೆ. ಬನ್ನಿ ಕವಿಶೈಲಕ್ಕೆ ಹೋಗೋಣ. ಈಗ ಸಮಯ ಸುಮಾರು ಎಂಟು ಗಂಟೆ ಆಗಿದೆ. ಎಂಟು ಗಂಟೆಯಲ್ಲಿ ಕವಿಶೈಲ ಈ ತರ ಕಾಣಿಸುತ್ತೆ. ಸುತ್ತ ಕಾಡಿದೆ, ಮಧ್ಯದಲ್ಲಿ ರೋಡ್ ಮಾತ್ರ ಬೊಂಬಾಟ್ ಆಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲಿ. ಮೇನ್ ರೋಡಿಂದ ಟೋಟಲ್ ಡಿಸ್ಟೆನ್ಸ್ ಅಲ್ಲಿಗೆ ಮೂರು ಕಿಲೋಮೀಟರ್ ಆಗುತ್ತೆ. ಬಟ್ ಹೋಗೋ ರಸ್ತೆ ಮಾತ್ರ ಸಖತ್ತಾಗಿದೆ. ನಡ್ಕೊಂಡು ಬರ್ತಾ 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 ನಮಗೆ ಫಸ್ಟ್ ಡೆಸ್ಟಿನೇಷನ್ ಸಿಗೋದೆ Poornachandra tejaswi ಅವರ ಸ್ಮಾರಕ. ಕೆ ಪಿ Poornachandra tejaswi ಕನ್ನಡದ ಪ್ರಮುಖ ಸಾಹಿತಿ, ಕಾದಂಬರಿಕಾರ ಹಾಗೂ ಪರಿಸರವಾದಿಯಾಗಿದ್ದರು. ಇವರು ಜನನ ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಜನಿಸಿದರು. ತಂದೆ rashtrakavi kuvempu ಹಾಗೂ ತಾಯಿ ಹೇಮಾವತಿ. ಇವರು ತಮ್ಮ ಶಿಕ್ಷಣವನ್ನು ಮೈಸೂರಿನಲ್ಲಿ ಪೂರ್ಣಗೊಳಿಸಿದರು. ಇವರ ಪ್ರಮುಖ ಕಾದಂಬರಿಗಳು ಕರ್ವಾಲೋ, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಾಲೋಕ.
ಇವರಿಗೆ ಸಂದ ಗೌರವಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ಮತ್ತು ಇವರು ಏಪ್ರಿಲ್ ಐದು ಎರಡ್ ಸಾವಿರದ ಏಳು chikkamagalur ಜಿಲ್ಲೆಯ ಮೂಡುಗೆರೆಯಲ್ಲಿ ನಿಧನವನ್ನು ಹೊಂದುತ್ತಾರೆ. ಮತ್ತು ಅವರ ಸ್ಮಾರಕವನ್ನು ತಮ್ಮ ಹುಟ್ಟೂರಾದ ಕುಪ್ಪಳ್ಳಿಯಲ್ಲಿ ಈ ತರ ನಿರ್ಮಾಣ ಮಾಡಲಾಗಿದೆ. ಇದನ್ನೆಲ್ಲ ನೋಡಿ ಮುಗಿಸ್ಕೊಂಡು ನಾವು ಮುಂದೆ ಹೋಗೋಣ ಬನ್ನಿ. ನಂದಿದು ಇಲ್ಲಿಗೆ ಬರ್ತಿರೋದು ಮೂರನೇ ಸಲ. ಎರಡ್ ಸಲನೂ ಸಹ ನಾನು ಬೈಕಲ್ಲೇ ಬಂದಿದ್ದೀನಿ. ಮುಂಚೆ ನಮ್ಮ ಕೊಲೀಗ್ ಒಬ್ರು ರಾಕೇಶ್ ಅಣ್ಣ ಅಂತಿದ್ರು, ಅವ್ರ ಜೊತೆ ಬಂದಿದ್ದೀನಿ. ಮೊನ್ನೆ ರೀಸೆಂಟ್ ಆಗಿ ಲಾಸ್ಟ್ ಆಗಸ್ಟ್ ಅಲ್ಲಿ ಆ ಸಾಗರ್ ಅಂತ ನಮ್ಮ ಅತ್ತೆ ಮಗ, ಅವನ ಜೊತೆ ಬಂದಿದ್ದು ಬೈಕಲ್ಲಿ. ಅದು ಚೆನ್ನಾಗಿತ್ತು, ಒಂಥರ ಮೆಮೊರೀಸ್ ಎಲ್ಲ ಬೈಕಲ್ಲಿ. ಬಟ್ ಈಗ ಫಸ್ಟ್ ಟೈಮ್ ಸೋಲೋ ಆಗಿ ಬಸ್ಸಲ್ಲಿ ಎತ್ಕೊಂಡು ಒಬ್ಬನೇ ಬರ್ತಿದ್ದೀನಿ. ಸ್ವಲ್ಪ ದೂರ ನಡ್ಕೊಂಡ್ ಬರ್ತಾ ಬರ್ತಾ ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಕುವೆಂಪುರವರ ಮೆಮೋರಿಯಲ್. ಇದನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿರ್ಮಾಣ ಮಾಡ್ತಾರೆ. ಕುವೆಂಪುರವರ ಶತಮಾನೋತ್ಸವ ಸಂದರ್ಭದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗುತ್ತೆ. ಇಲ್ಲಿ ಅನೇಕ ಶಿಬಿರಗಳು ಸಹ ನಡೀತಿರುತ್ತೆ. ಈಗ ನಾನು ಬಂದಾಗ ಒಂದು ಶಿಬಿರ ನಡೀತಿತ್ತು. ನಿಮಗೂ ಸಹ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಕಸ್ಮಾತ್ ಯಾರಾದರೂ ಕಮೆಂಟ್ ಮಾಡೋದು ಸಹ ಕಮೆಂಟಲ್ಲೂ ಸಹ ನಾನು ಪೋಸ್ಟ್ ಮಾಡ್ತೀನಿ. ಆ ನಂಬರ್ನ ಯೂಸ್ ಮಾಡಿಕೊಂಡು ನೀವು ಸಹ ಇಲ್ಲಿ ಶಿಬಿರನ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಇಲ್ಲಿ ಕಂಪ್ಲೀಟ್ ಶಿಬಿರ ಫ್ರೀ ಆಗಿರುತ್ತೆ ಮತ್ತು ಯಾವುದೇ ತರಹದ ಚಾರ್ಜಸ್ ಇರಲ್ಲ. ಮತ್ತು ಇಲ್ಲಿ ಬೆಸ್ಟ್ ಪಾರ್ಟಿಸಿಪೆಂಟ್ಸ್ಗೆ ಅವರೇ ಸಹ ದುಡ್ಡು ಕೊಟ್ಟು ಪ್ರೋತ್ಸಾಹ ಸಹ ಕೊಡ್ತಾರೆ. ಇಲ್ಲಿ ಅನೇಕ ಪ್ರಬಂಧ ಕಾರ್ಯಕ್ರಮಗಳು ಎಲ್ಲ ಇರುತ್ತೆ. ಆಸಕ್ತರು ಕಮೆಂಟ್ ಮಾಡಿ, ನಂಬರ್ ಕೊಡ್ತೀನಿ.
ಇಲ್ಲಿ ಶಿಬಿರಗಳು ಮಾತ್ರ ಅಲ್ಲ, ಮಂತ್ರ ಮಾಂಗಲ್ಯ ಎಂಬ ವಿವಾಹ ಪದ್ಧತಿಯು ಸಹ ಇಲ್ಲಿ ಚಾಲ್ತಿಯಲ್ಲಿದೆ, ಅದು ಸಹ ನಡೀತಿರುತ್ತೆ. ಮಂತ್ರ ಮಾಂಗಲ್ಯಕ್ಕೆ ಬಂದವರಿಗೆ ಮನೆ ವ್ಯವಸ್ಥೆ ಸಹ ಇಲ್ಲಿದೆ ನೋಡಿ, ಆ ಡಾರ್ಮೆಂಟ್ಸ್ ಇಲ್ಲಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಕವಿ ಮನೆ ಕಡೆ ಹೋಗ್ತಿದ್ದೀನಿ. ಆ ಕವಿ ಮನೆ ಮುಗಿಸ್ಕೊಂಡು ಕವಿ ಶಿಲನ್ ಸಹ ತೋರಿಸ್ತೀನಿ. ಇಡೀ ದೇಶದಲ್ಲಿ ಯಾವುದಾದ್ರೂ ಕವಿಗೆ ಒಂದು ಅತ್ಯುತ್ತಮವಾದ ಪ್ರತಿಷ್ಠಾನ ಮಾಡಿದ್ದಾರೆ ಅಂದ್ರೆ ಅದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರಿಗೆ. ಕುವೆಂಪುರವರಿಗೆ ಫಸ್ಟ್ ಪ್ರತಿಷ್ಠಾನ ಇಲ್ಲಿ ಆಗುತ್ತೆ. ತದನಂತರ ಆಲ್ ಓವರ್ ಕರ್ನಾಟಕ ಟೋಟಲ್ ಇಪ್ಪತ್ನಾಲ್ಕು ಜನಕ್ಕೆ ಪ್ರತಿಷ್ಠಾನಗಳಾಗಿದೆ. ಅದರಲ್ಲಿ ಸಿ ಎಂಗಳು ಇದ್ದಾರೆ, ಮಾಜಿ ಸಿ ಎಂಗಳು ಇದ್ದಾರೆ, ಮತ್ತೆ ಕೆಲವು ಸಂಗೀತ ವಾದಕರು ಸಹ ಇದ್ದಾರೆ. ಅವರಿಗೆಲ್ಲ ಸೇರಿಸ್ಕೊಂಡು ಕರ್ನಾಟಕದಲ್ಲಿ ಈಗ ಇಪ್ಪತ್ನಾಲ್ಕು ಆಗಿದೆ. ನಾವು ನಡ್ಕೊಂಡು ಬರ್ತಾ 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 ಆಲ್ಮೋಸ್ಟ್ ರೀಚ್ ಆಗಿದ್ದೀರಿ. ಕವಿ ಮನೆ ಈ ತರ ಕಾಣಿಸುತ್ತೆ. ಕುವೆಂಪುರವರಿಗೆ ಯುಗದ ಕವಿ, ಜಗದ ಕವಿ ಅಂತ ಬಿರುದು ಕೊಟ್ಟಿದ್ದು ಯಾರು ಗೊತ್ತಾ? ಮತ್ತೊಬ್ಬ ಕನ್ನಡದ ಮಹಾನ್ ಕವಿ Da Ra Bendre. Opening time ಬಂದು ನೈನ್ ತರ್ಟಿ, ಬಟ್ ನೈನ್ ಓ ಕ್ಲಾಕ್ಗೆ ಬಂದು ಕೂತ್ಕೊಂಡಿದ್ದೀನಿ ನಾನು, ಇನ್ನೂ ಓಪನ್ ಮಾಡಿಲ್ಲ, ಕಾಯ್ತಾ ಇದ್ದೀನಿ. ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಸ್ಕೂಲ್ ಓಪನ್ ಮಾಡೋಕ್ಕಿಂತ ಮುಂಚೆ ಬಂದು ಕೂತ್ಕೊಂತಾನಲ್ಲ ಸ್ಟೂಡೆಂಟು, ಆ ಥರ ಇದೆ. ಸ್ಕೂಲ್ ಡೋರ್ ಇನ್ನೂ ಓಪನ್ ಮಾಡಿಲ್ಲ, ಅದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಟೀಚರ್ ಬಂದು ಡೋರ್ ಓಪನ್ ಮಾಡೋವರೆಗೂ. ಕುವೆಂಪುರವರು ಆ ಕಾಲದಲ್ಲಿ ರಿಚಲ್ಲಿ ರಿಚೆಸ್ಟ್ ಆಗಿರ್ತಾರೆ. ಈ ಮನೆಯಿಂದ ನೀವೇನು ನೋಡ್ತಿರಲ್ಲ, ಅಡಿಕೆ ತೋಟಗಳು ಸಹ ಎಲ್ಲ ಸಹ ಅದೆಲ್ಲವೂ ಕುವೆಂಪು ಮನೆತನಕ್ಕೆ ಸೇರಿದ್ದಾಗಿದೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ನೆನಪಿದೆ ಅಜ್ಜಯ್ಯನ ಅಭ್ಯಂಜನ? ಒಂದು ಪಾಠ ಇತ್ತು, ನೆನಪಿದ್ಯಾ? ಅದರಲ್ಲಿ ಎಣ್ಣೆ ಹಾಕಿ ತೀಡ್ತಾರಲ್ಲ, ಸೇಮ್ ಅದೇ ಲೊಕೇಶನ್ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಅಲ್ಲಿದೆ ಅದು. ಎಣ್ಣೆ ಸ್ನಾನ ನೆನಪಿದೆ ನಿಮ್ಗೆಲ್ಲ? ಅದೇ ಜಾಗ ಇದು.
ಮರಿಬೇಕಂದ್ರೂ ಮರೆಯಲಾಗದಂತಹ ಪದ್ಯಗಳು, ಗದ್ಯಗಳು. ಕುವೆಂಪುರವ್ರು ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಮೈಲಿಗೊಂದು ಮನೆ, ಅದೇ ಮಲೆನಾಡಿನ ಮನೆ ಅಂತ. ಇವ್ರ ಟೆಕ್ನಾಲಜಿ ಯಾವ ಯಾವ ರೀತಿ ಅಡ್ವಾನ್ಸ್ ಆಗಿತ್ತು ಅಂದ್ರೆ, ಮಳೆ ನೀರು ಸದಾ ಇವ್ರ ಮನೆಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹರಿಯುವಂಥ ಪ್ಲ್ಯಾನ್ ನೋಡಿ ಇದಾಗಿದೆ. ಬಟ್ ಹೀಗೆ ಬರ್ತಿಲ್ಲ, ಬಟ್ ಮುಂಚೆ ಎಲ್ಲ ಹರಿತಿತ್ತು ಅಂತ ಹೇಳ್ತಾರೆ. ಒಳಗಡೆ ಫೋಟೋಸು ಎಲ್ಲ ಹಿಡಿಯಂಗಿಲ್ಲ ಅಂತ ಹೇಳಿದರು. ಆದರೂ ಸ್ವಲ್ಪ ಏನೋ ಸಾಹಸ ಮಾಡಿ ಹಿಡ್ಕೊಂಡ್ ಬಂದಿದ್ದೀನಿ ನಿಮಗೋಸ್ಕರ, ಅದನ್ನ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಒಳಗಡೆ ಏನಿದೆ ಅಂದರೆ, ಅವ್ರು ಬಳಸಿದಂಥ ಹಳೆ ವಸ್ತುಗಳಾಗಿರ್ಬೋದು, ಕುವೆಂಪುರವರ ಮನೆಯಲ್ಲಿ ಯೂಸ್ ಮಾಡಿದಂಥ ಹಳೆ ವಸ್ತುಗಳಾಗಿರಲಿ, ಮತ್ತು ಅವ್ರು ಬಳಸಿದಂಥ ವಸ್ತುಗಳಾಗಿರಲಿ, ಅದೆಲ್ಲ ಇದೆ. ಅದನ್ನೆಲ್ಲವೂ ನಿಮ್ಗೆ ಹಾಕ್ತೀನಿ, ನೋಡ್ಕೊಂಬನ್ನಿ.
ಇಗೋ ಕುಪ್ಪಳ್ಳಿಯ ಕವಿಮನೆ. ಇದು ವೈಭವದ ಅರಮನೆಯಲ್ಲ, ಸರಳ ಮಣ್ಣಿನ ಮನೆ. ಆದರೆ ಈ ಮನೆಯಲ್ಲಿ ಕನ್ನಡದ ಇತಿಹಾಸ ಉಸಿರಾಡುತ್ತಿದೆ. ಇಲ್ಲೇ ಕುವೆಂಪು ಹುಟ್ಟಿದರು, ಯೋಚಿಸಿದರು ಮತ್ತು ಬರವಣಿಗೆಯ ಮೊದಲ ಹೆಜ್ಜೆಯನ್ನು ಇಟ್ಟರು. ಇದು ಕವಿಮನೆ ಒಂದು ಸಂಗ್ರಹಾಲಯ ಮಾತ್ರವಲ್ಲ, ಇದು ಕನ್ನಡ ಪ್ರೇಮಿಗಳಿಗೆ ಒಂದು ತೀರ್ಥಕ್ಷೇತ್ರ. ವಿದ್ಯಾರ್ಥಿಗಳು, ಓದುಗರು ಮತ್ತು ಸಾಹಿತ್ಯ ಪ್ರೇಮಿಗಳು ಇಲ್ಲಿಗೆ ಬಂದು ಕವಿಯವರ ಚಿಂತನೆಗೆ ತಲೆಬಾಗುತ್ತಾರೆ.
ಮತ್ತೆ ಹಳೆಯ ಕೃಷಿ ಸಲಕರಣೆಗಳು, ಕೃಷಿ ವಸ್ತುಗಳು ಅದ್ರದ್ದು ನೋಡ್ಬೋದು. ಬನ್ನಿ. ಇದೇನಂತ ಖಂಡಿತ ಗೊತ್ತಿಲ್ಲ. ಇದು ಆಸ್ ಯೂಶುವಲ್ ಎಲ್ರಿಗೂ ಗೊತ್ತಿರುತ್ತೆ, ಎತ್ತಿನ ಬಂಡಿ. ಬಟ್ ನಾನು ಈ ಥರದ್ದೆಲ್ಲ ನೋಡಿಲ್ಲ, ನಮ್ಮ ಕಡೆ ಈ ಥರದ್ದಿರಲ್ಲ. ಇದೆಲ್ಲ ಮೇಲೆ ಇದೆಲ್ಲ ಅದೆಲ್ಲ ಓಪನ್ ಇರುತ್ತೆ, ಬಟ್ ಇನ್ನು ಸ್ವಲ್ಪ ಅಗಲ ಇರುತ್ತೆ. ಇದು ಹಳೇದು ಅನ್ಕೊಂತೀನಿ. ನೇಗಿಲು ಮತ್ತೆ ಬುಟ್ಟಿ, ಇದು ಸಹ ಭತ್ತದ ಕಣಜ ಅಂತೆ. ಈ ಥರದ್ದೆಲ್ಲ ಇರುತ್ತಾ? ನನಗೂ ಇದು ಹೊಸ್ತು. ಇದು ಸಹ ಓ ನೋಡಿದಲ್ಲ, ಇದ್ರ ಮೇಲೂ ಸಹ ನೇಮ್ಸ್ ಬರ್ದೆಲ್ಲ ಹಾಳು ಮಾಡಿದ್ದಾರೆ. ಏನ್ ಜನ ಗುರು, ಈ ಥರ ಎಲ್ಲ ಮಾಡಬೇಡಿ, ಓಕೆನಾ? ಇದೇನಂತ ಗೊತ್ತಿಲ್ಲ. ಒನಕೆ ಇದು ನಮ್ಮನೇಲೂ ಇತ್ತು, ಈಗ ಎಲ್ಲಿದೆ ಅಂತ ಗೊತ್ತಿಲ್ಲ. ಇದು ದೊಡ್ಡ ಕಣಜ ಇದ್ದಂಗಿದೆ, ಅದಕ್ಕೆ ಏಣಿ ಸಹ ಇದೆ, ಮೆಟ್ಲು. ಓಕೆ, ಇದಾಗಿತ್ತು ಇದು. ನೆಕ್ಸ್ಟ್ ನಾನು ಹೋಗೋದಿದೆ ಕವಿಶೈಲಕ್ಕೆ. ಇದನ್ನೆಲ್ಲ ಮುಗಿಸ್ಕೊಂಡು ಬನ್ನಿ. ಕವಿಗಳ ಮನೆ ಪಕ್ಕದಲ್ಲೇ ಕವಿಶೈಲಕ್ಕೆ ಹೋಗೋ ದಾರಿ ಇದೆ. ಅಕಸ್ಮಾತ್ ನೀವು ಗ ಬೈಕಲ್ಲಾಗಲಿ ಅಥವಾ ಕಾರಲ್ಲಾಗಲಿ ಬರ್ತೀನಿ ಅಂದರೆ ನಿಮಗೆ ಆ ಕಡೆಯಿಂದ ರೋಡ್ ಇದೆ, ನಡ್ಕೊಂಡು ಹೋಗ್ತೀರಿ ಅಂದರೆ ಇಲ್ಲಿ ದಾರಿ ಇದೆ. ಮನೆ ಇಲ್ಲಿ, ದಾರಿ ಇಲ್ಲಿ.
ನೀವೇನು ಈ ಕಲ್ಲಿನ ಸ್ಟ್ರಕ್ಚರ್ಸ್ ಎಲ್ಲ ನೋಡ್ತಿದ್ರಲ್ಲ, ಇದ್ರದ್ದು ಕಾಂಟ್ರಿಬ್ಯೂಷನ್ ಬಂದು ಸಿದ್ಧಾರ್ಥ್ ಹೆಗಡೆ, ಕಾಫಿ ಡೇ ಸಿದ್ಧಾರ್ಥ್ ಹೆಗಡೆ ಅವರು ಇದರ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಮತ್ತು ಇದರ ಕಂಪ್ಲೀಟ್ ಪ್ಲ್ಯಾನಿಂಗ್ ಬಂದು ಶಿವಪ್ರಕಾಶ್ ಅವ್ರದ್ದಾಗಿರುತ್ತೆ. ಅವ್ರ ಪ್ಲ್ಯಾನಿಂಗಲ್ಲಿ ಮೂಡಿ ಬಂದಂತಹ ಕಲಾಕೃತಿಗಳಿವೆಲ್ಲ. ಇದಕ್ಕೆ ಏನೂ ಸಹ ಹೆಸರು ಕೊಟ್ಟಿಲ್ಲ. ಇದರ ಮುಖ್ಯ ಉದ್ದೇಶ ಏನಂದರೆ, ವೀಕ್ಷಕರು ತಾವು ಯಾವ ದೃಷ್ಟಿಕೋನದಲ್ಲಿ ಅವನ್ನ ನೋಡ್ತಾರೋ ಅವರೇ ಒಂದು ಹೆಸರು ಕೊಡಲಿ, ಅವ್ರ ಕಲ್ಪನೆಗೆ ಅದನ್ನ ಬಿಡಲಿ ಅನ್ನೋದೇ ಇದರ ಮೂಲ ಉದ್ದೇಶ. ಅದಕ್ಕೋಸ್ಕರ ಈ ಕಲ್ಲುಗಳಿಗಾಗಲಿ ನಿಲ್ಲಿಸೋದಕ್ಕಾಗಲಿ ಯಾವುದೇ ಆದಂಥ ಹೆಸರು ಸಹ ಇಲ್ಲಿ ಕೊಟ್ಟಿಲ್ಲ ಅವರು. ಇವಾಗ ನೀವು ಬರ್ತೀರ, ನೀವೊಂದು ಹೆಸರು ಕೊಡ್ಬೋದು, ನಾನು ಬಂದಿದ್ದೀನಿ ನಾನೊಂದು ಹೆಸರು ಕೊಡ್ಬೋದು, ನಮ್ಮ ಇಷ್ಟವಾದ ಹೆಸರಲ್ಲಿ ಇದನ್ನ ಕರಿಬೋದು. ಆ ಥರ ಚೆನ್ನಾಗಿದೆ ಸ್ಟ್ರಕ್ಚರ್ಸ್ ಇದು. ಮತ್ತು ಈ ಕಲಾಕೃತಿಗಳ ಮಧ್ಯದಲ್ಲಿ ಇರೋದೇ ನಮ್ಮ ಕವಿಗಳ ಸಮಾಧಿ. ನೋಡಿ ಅಲ್ಲಿದೆ.
ಕವಿಗಳು ಇಲ್ಲಿಗೆ ಬಂದು ಧ್ಯಾನ ಮಾಡ್ತಿದ್ರು ಅಂತ ಒಂದು ನಂಬಿಕೆ ಇದೆ ಮತ್ತು ಅವ್ರು ಇಲ್ಲಿಗೆ ಬಂದು ಧ್ಯಾನ ಸಹ ಮಾಡ್ತಿದ್ರು ಅಂತೆ. ನೋಡಿ ಈ ಲೊಕೇಶನ್ ಯಾವ ಥರ ಇದೆ ಅಂದರೆ ದೂರ ದೂರಕ್ಕೂ ನೋಡಿದ್ರು ಬರೀ ಕಾಡೇ ಇದೆ. ಸಖತ್ತಾಗಿದೆ ಲೊಕೇಶನ್ ಮಾತ್ರ. ಮತ್ತು ಅವರ ಹಸ್ತಾಕ್ಷರಿ, ಅವ್ರ ಸಿಗ್ನೇಚರ್ಗಳು. ಇಲ್ಲಿ ಕೂತ್ಕೊಂಡು ಅವ್ರು ಧ್ಯಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ಲೊಕೇಶನ್ ಮಾತ್ರ ಸಖತ್ತಾಗಿದೆ.
ಆಲ್ಮೋಸ್ಟ್ ಆಲ್ ನಾನು ಇಲ್ಲೇ ಒಂದು ಒನ್ ಅವರ್ ಅಷ್ಟು ಟೈಮ್ ಸ್ಪೆಂಡ್ ಮಾಡಿದೆ. ಇಲ್ಲೇನೋ ಖುಷಿ ಮತ್ತು ಏನೋ ನೆಮ್ಮದಿ ಇದೆ, ಚೆನ್ನಾಗಿದೆ ಜಾಗ. ಈಗ ಮತ್ತೆ ನಾನು ಹೊರಡೋ ಸಮಯ ಆಗಿದೆ, ಹೋಗ್ತಾ ಇದ್ದೇನೆ. ನೀವು ನಡ್ಕೊತ ಬಂದರೆ ನೋಡಿ ಈ ದಾರಿ ಇದೆ. ಅಕಸ್ಮಾತ್ ನೀವು ಬೈಕಲ್ಲಿ ಏನಾದರೂ ಅಥವಾ ಕಾರಲ್ಲಿ ಏನಾದರೂ ಬಂದರೆ ನಿಮ್ಗೆ ಈ ದಾರಿ ಸಿಗುತ್ತೆ. ಈಗ ನಾನು ಹೀಗಲ್ಲ, ಮನೆಲ್ಲ ನೋಡ್ಕೊಂಡ್ ಬಂದಿದ್ದಾಯಿತು, ಮತ್ತು ನಾನು ಹೀಗೆ ರಿಟರ್ನ್ ಹೋಗ್ತೀನಿ. ಬನ್ನಿ, ಈ ದಾರಿ ಸಹ ತೋರಿಸ್ತೀನಿ ನಿಮಗೆ. ಇಲ್ಲಿ ಮುಖ್ಯವಾಗಿ ನಾನು ಇನ್ನೊಂದು ಗಮನಿಸಿದ್ದೇನು ಅಂದರೆ, ಇಲ್ಲಿ ಬರೋರು ಕವಿಶೈಲ ಮತ್ತು ಕವಿ ಮನೆಗೆ ತುಂಬ ಕನ್ಫ್ಯೂಸ್ ಮಾಡ್ಕೊತಾರೆ. ಕವಿಶೈಲ ಅಂದರೆ ನಮ್ಮ ಕವಿಗಳನ್ನು ಸಮಾಧಿ ಮಾಡಿರುವಂಥ ಸ್ಥಳ, ಅಂದರೆ ಅವರ ಮೆಮೋರಿಯಲ್ ಅಲ್ಲಿದೆ. ಕವಿ ಮನೆ ಅಂದರೆ ಅವರು ಇದ್ದಂತಹ ಮನೇನ ಒಂದು ತದ್ರೂಪನ ಸೃಷ್ಟಿ ಮಾಡಿ ಅಲ್ಲಿ ಮ್ಯೂಸಿಯಂ ಥರ ಮಾಡಿದ್ದಾರೆ. ಕುವೆಂಪು ಬಳಸೋ ವಸ್ತುಗಳಾಗಿರಲಿ ಆ ಥರದ್ನೆಲ್ಲ ಅಲ್ಲಿ ಇಟ್ಟು ಅದೊಂಥರ ಮ್ಯೂಸಿಯಂ ಥರ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಸಲ ಬರಬೇಕಾದ್ರೆ ಯಾರಾದರೂ ಕವಿಶೈಲಾಗೆ ಮತ್ತು ಕವಿ ಮನೆಗೆ ಡಿಫ್ರೆನ್ಸ್ನ ತಿಳ್ಕೊಂಡು ಆ ಜಾಗನ ನೋಡ್ಕೊಂಡು ಬನ್ನಿ. ಆರಾಮಾಗಿ ಮತ್ತು ಸಿಂಪಲ್ ಆಗಿ ಒನ್ ಡೇಯಲ್ಲಿ ಮುಗಿಸುವಂತಹ, ಒನ್ ಡೇನೂ ಇಲ್ಲ ಒಂದು ಹಾಫ್ ಡೇ ಅಲ್ಲಿ ಮುಗಿಸುವಂತಹ ಟ್ರೆಕ್ ಅಥವಾ ಒಂದು ಟ್ರಿಪ್ ಇದಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಸೋಲೋ ಆಗಲಿ ಆಗಲಿ ಬರ್ಬೋದು, ಸೇಫ್ ಇದೆ. ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಆದರೂ ಬರ್ಬೋದು. ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಕಾಡು ಮಧ್ಯದಲ್ಲಿ ಒಂದು ಮಲೆನಾಡಿನ ಮನೆ ನೋಡುವಂತಹ ಖುಷಿನೇ ಬೇರೆ. ಆ್ಯಸ್ ಯೂಶುವಲ್ ಸೇಮ್ ಈಗ ನಾನು ಮತ್ತೆ ಅಲ್ಲಿನ ಸ್ಟಾಪ್ಗೆ ಹೋಗ್ತೀನಿ. ಅಲ್ಲಿ ಹೋಗಿ ಮತ್ತೆ ತೀರ್ಥಹಳ್ಳಿಗೆ ಹೋಗಿ, ತೀರ್ಥಹಳ್ಳಿಯಿಂದ ಶಿವಮೊಗ್ಗಕ್ಕೆ ಹೋಗಿ, ಶಿವಮೊಗ್ಗ ಥ್ರೂ ನೀವು ಟ್ರೈನಲ್ಲಾದರೂ ಹೋಗ್ಬೋದು ಅಥವಾ ಬಸ್ಸಲ್ಲಾದರೂ ಹೋಗ್ಬೋದು. ಈ ರೀತಿ ನನ್ನ ಜರ್ನಿನ ಕಂಪ್ಲೀಟ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಥವಾ ಇನ್ಫಾರ್ಮೇಟಿವ್ ಆಗಿದೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಯಾಕೆ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇನ್ನೂ ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್.